ಹರ್ಷಾಲಿ ಫೌಂಡೇಶನ್ ಹಾಗೂ ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಕುಶಾಲನಗರ ಸಮೀಪದ ದೊಡ್ಡಹೊಸೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ಹಾಗೂ ಶಾಲಾ ಪರಿಕರಗಳ ವಿತರಣಾ ಕಾರ್ಯಕ್ರಮ ನಡೆಯಿತು. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳ ಬಗ್ಗೆ ಸಂಘ ಸಂಸ್ಥೆಗಳು ಕಾಳಜಿ ವಹಿಸೋದ್ರೊಂದಿಗೆ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು ಎಂದರು. ಆಕಸ್ಮಿಕವಾಗಿ ತಮ್ಮನ್ನು ಅಗಲಿದ ಪುತ್ರಿಯ ನೆನಪಿಗಾಗಿ ಬೆಂಗಳೂರಿನ ಸಹಾಯಕ police sub inspector D Lokesh ಮತ್ತು ಹರ್ಷಾಲಿ ಫೌಂಡೇಶನ್ ಮುಖ್ಯಸ್ಥರಾದ ಸುಧಾಮಣಿ ಲೋಕೇಶ್ ದಂಪತಿಗಳು ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ಬುಕ್ ಮತ್ತು ಶಾಲಾ ಪರಿಕರಗಳನ್ನು ವಿತರಿಸುತ್ತಿರುವ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನೋಡಿ, ಒಂದು ಯಾರಾದ್ರೊಬ್ಬರು ಏನಾರು ಆದಾಗ ಅವರ ಹೆಸರಿನಲ್ಲಿ ನಾವು, ಅದರಲ್ಲೂ ಪುಟ್ಟ ಮಕ್ಕಳ ಪುಟ್ಟ ಹೆಜ್ಜೆ, ಪುಟ್ಟ ಕಿಲಕಿಲ, ಆ ನಗು, ಆ ನೋವು, ನನಗೆ ಮಕ್ಕಳದ ಬಗ್ಗೆ ಅಂತ ಏನಾರು ಹೇಳುವಾಗ ಬಹಳಷ್ಟು ಹೆಣ್ಣು ತ ಹೆಣ್ಣು ಕರಳೋ ಏನೋ ಗೊತ್ತಿಲ್ಲ, ಒಂದು ರೀತಿ ಮಿಡಿತದೆ, ತುಡಿತದೆ. ನಾನು ಮೊನ್ನೆ ವನಿತಕ್ಕ ನನಗೆ ಹೇಳುವಾಗ ಬಹುಶಃ ನನಗೆ ಬರಲಿಕ್ಕೆ ಇಂಥ ಕಾರ್ಯಕ್ರಮ ಸ್ವಲ್ಪ ಕಷ್ಟ, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಕಷ್ಟ. ವನಿತಕ್ಕ ಹೇಳುವಾಗ ನನಗೆ ತುಂಬ ನೋವಾಗ್ಬಿಡ್ತು. ಸುಧಾ ಮೇಡಮ್ ಅಂತವರ ಪ್ರೀತಿಯ ಭರವಸೆಯ ಮಾತುಗಳು, ಮೇಡಮ್ ನೀವು ಬರ್ತೀರಲ್ಲ ಅಂತ ಹೇಳುವಾಗ ಎಲ್ಲೋ ಒಂದು ರೀತಿ ಬರಲ್ಲ ಅಂತ ಹೇಳುವಂಥ ಕಾರ್ಯ ಆಗಲ್ಲ ನಮಗೆ. ಯಾಕೆ ಅಂತ ಹೇಳಿದರೆ ಒಂದು ಮಗುವಿನ ಹೆಸರಿನಲ್ಲಿ ಇಡೀ ಲೋಕೇಶ್ ಸರ್ ಹೇಳುವಾಗ ನಾನು ಹೇಳಿದ್ರೆ ಒಂದು ರೀತಿ ಬಾ ಒಂಥರ ಒಂಥರ ಭಾವ ಒಂಥರ ಏನೋ ಒಂಥರ ಅನ್ನಿಸ್ತಾ ಇತ್ತು ನನಗೆ. ಅಂತ ಹೇಳಿದರೆ ಕೆಲವೊಮ್ಮೆ ನಮ್ಮ ವಿಚಾರಗಳು ಬಹಳ ದೊಡ್ಡದಾಗಿರುತ್ತೆ. ಆ ವಿಚಾರಧಾರೆಯನ್ನು ನಾವು ಹಂತ ಹಂತವಾಗಿ ಮಕ್ಕಳ ಮೇಲೆ ಹೇರ್ಲಿಕ್ಕೆ ಹೋಗುತ್ತೆ. ಅರೆ ಆ ಸಣ್ಣ ಏಜ್ನಲ್ಲಿ ಆದರೂ ಕೂಡ ಆ ಮಗುವಿನ, ನಾನು ಭಾಳ ರೇರಾಗಿ ನೋಡೋದು, ಆ ಮಗುವಿನ ಹೆಸರಿನಲ್ಲಿ ಜೀವನ ಪರ್ಯಂತ, ಅದರಲ್ಲೂ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಕೊಡುವಂಥ ನಿಮ್ಮ ಕಾರ್ಯ ಇದೆಯಲ್ಲ, ನಾನು ನಿಜಕ್ಕೂ ಮನದುಂಬಿತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಂತಹ ಸೌಭಾಗ್ಯ ಅಂತಹ ಸೌಭಾಗ್ಯ ತಮಗೆ ತಮಗೆ ಬಂದಿದ್ದು, ಜೊತೆಗೆ ತಾವು ಬೆಳೆದು ಬಂದಂಥ ರೀತಿ ಇರ್ಬೋದು. ಲೋಕೇಶ್ ಸರ್ ಹಾಗೂ ಸುಧಾ ಮೇಡಮ್ ತಮ್ಮ ಬೆಳೆದು ಬಂದ ರೀತಿಯಲ್ಲಿ ನಮಗೆ ಆದಂಥ ನೋವುಗಳು ನನ್ನ ಮಕ್ಕಳಿಗೆ ಬರಬಾರ್ದು. ನಾನು ಮಕ್ಕಳಿಗೆ ಎಲ್ಲಿ ಸಹ ಆಸ್ತಿ ಮಾಡಿ ಅಂತ ಯಾವತ್ತೂ ಹೇಳಲ್ಲ. ಮಕ್ಕಳಿಗೆ ಆಸ್ತಿಯನ್ನು ಪೋಷಕರು ದಯವಿಟ್ಟು ಮಾಡಬೇಡಿ, ಮಕ್ಕಳಿಗೆ ವಿದ್ಯೆಯನ್ನು ಕೊಡಿ. ವಿದ್ಯೆ ಇವತ್ತು ಭಾಳ ದೊಡ್ಡ ಆಸ್ತಿ. ನಾನೇನೋ ಸಂಪಾದನೆ ಮಾಡಿದ್ದೇನೆ ನನ್ನ ಮಗಳಿಗೆ, ನಾನು ಇವತ್ತುವರೆಗೆ ನನ್ನ ಮಗಳಿಗೆ ಅಂತ ನಾನು ಏನೂ ಮಾಡಿಲ್ಲ, ವಿದ್ಯೆ ಕೊಟ್ಟಿದ್ದೇನೆ, ಅವಳ ಕಾಲ ಮೇಲೆ ಅವಳನ್ನು ನಿಲ್ಲುವಾಗೆ ಮಾಡಿದ್ದೇನೆ, ಭರವಸೆಯನ್ನು ತುಂಬಿದ್ದೇನೆ, ಆಸ್ತಿಯನ್ನು ಮಾಡಲಿಲ್ಲ. ಆಸ್ತಿಯನ್ನು ಮಾಡಬೇಕು, ಮಕ್ಕಳೇ ನಮಗೆ ಆಸ್ತಿ. ಮಕ್ಕಳನ್ನು ವಿದ್ಯಾವಂತರಾಗಿ ಮಾಡಿ ಅವರ ಅವರ ಕಣ್ಣಲ್ಲಿ ಆ ಬೆಳಕನ್ನು ನೋಡುವಾಗ ಕೂಡ ಸಿಗುವಂಥ ಖುಷಿ ಬದುಕಿನಲ್ಲಿ ಎಲ್ಲಿ ಸಿಗಲ್ಲ ಅಂತ ಹೇಳ್ತಾ.
ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಪಿರಿಯಾಪಟ್ಟಣ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳ ಬಗ್ಗೆ ಲೋಕೇಶ್ ದಂಪತಿಗಿರುವ ಕಾಳಜಿಗೆ ಸಂತಸ ವ್ಯಕ್ತಪಡಿಸಿದರು.
ಇತ್ತು ಕಲಿಸುವಂಥ ಸಂದರ್ಭದಲ್ಲಿ ಆ ಶಿಕ್ಷಕರು ಏನು ಹೇಳ್ತಾರೆ ಅನ್ನೋದನ್ನ ಗ್ರಹಿಸಬೇಕು. ಯಾಕೆಂದ್ರೆ ಇವತ್ತು ನೀವೇನಾರ ಕಲೀಲಿಲ್ಲ ಅಂದ್ರೆ ಮುಂದೆ ಕಲೀಲಿಕ್ಕೆ ಆಗಲ್ಲ. ಆವತ್ತು ಹೇಳ್ತೀರಿ, ಈ ಕಲೀಲಿಕ್ಕೆ ಆಗದೆ ಇದ್ದು ನೆಕ್ಸ್ಟ್ ಪಶ್ಚಾತ್ತಾಪ ಪಡ್ತೀರಿ, ಇಲ್ಲ ನಮ್ಮ ಶಿಕ್ಷಕರು ಹೇಳಿದ್ರು, ನಮ್ಗೆ ಹಲವಾರು ಸವಲತ್ತಿತ್ತು, ಹಿಂಗೆ ಇಂಥ ಫೌಂಡೇಶನ್ ಅವ್ರು ನಾವೆಲ್ಲ ಸಹಾಯ ಮಾಡಿದ್ರು, ಆದರೂ ಕೂಡ ನಾವು ಕಲಿಕೆಗೆ ಹೆಚ್ಚು ತೊಡಗಿಸ್ಕೊಳ್ಳಿಲ್ಲ. ತೊಡಗಿಸ್ಕೊಳ್ಳದೆ ಹೋದಂಥ ಸಂದರ್ಭದಲ್ಲಿ ನೀವು ಮುಂದಿನ ದಿನಗಳಲ್ಲಿ ಏನು ಮಾಡಲಿಕ್ಕೂ ಕೂಡ ಆಗಲ್ಲ ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ಇಲ್ಲಿ ಎಲ್ಲ ಶಿಕ್ಷಕರಿದ್ದಾರೆ, ಚೆನ್ನಾಗಿ ಕಲಿಸಿ. ಮಕ್ಕಳು ಕೂಡ ಅಷ್ಟೇ, ನಿಮ್ಮ ಚ ತಂದೆ ತಾಯಿಗೆ ಗೌರವ ಕೊಡಬೇಕು, ಗುರು ಹಿರಿಯರಿಗೆ ಗೌರವ ಕೊಡಬೇಕು, ಹಾಂ ಚೆನ್ನಾಗಿ ಕಲಿಬೇಕು. ಕಲಿತು ನೀವೇನು ಮಾಡಬೇಕು, ನಿಮ್ಮ ತಂದೆ ತಾಯಿಗೆ ಪಾಠ ಕಲಿಸಿದಂಥ ಗುರುಗಳಿಗೆ ಮತ್ತು ಈ ರೀತಿ ನಿಮಗೆ ಉದಾರವಾಗಿ ಫೌಂಡೇಶನ್ ವತಿಯಿಂದ ಮಾಡುವಂಥ ಕೊಡುಗೆ ಇದೆಯಲ್ಲ, ಇದು ಪರಿಕರಗಳ ವಿತರಣೆ, ಅವ್ರಿಗೆಲ್ಲರಿಗೂ ಕೂಡ ಕೀರ್ತಿ ತರುವಂಥ ಕೆಲಸ ನಿಮ್ಮಿಂದ ಆಗಬೇಕು. ಆ ಕೆಲಸ ಆದಂಥ ಸಂದರ್ಭದಲ್ಲಿ ಮಾತ್ರ ಇಂಥ ಏನು ಪರಿಕರಗಳ ವಿತರಣೆ ಅಥವಾ ನೋಟ್ ವಿತರಣೆ ಕಾರ್ಯಕ್ರಮಕ್ಕೆ ಅದಕ್ಕೇನಾದರೂ ಒಂದು ಅರ್ಥ ಬರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಮಕ್ಕಳ ನೀವೆಲ್ಲರೂ ಕೂಡ ಚೆನ್ನಾಗಿ ಓದಿ. ಮೇಡಮ್, ದಯ ನಿಮಗೆ ಮತ್ತೊಮ್ಮೆ ಒನ್ಸ್ ಅಗೇನ್.
ಪುತ್ರಿಯ ಸ್ಮರಣಾರ್ಥ ಬಡ ಮಕ್ಕಳಿಗೆ ಸಹಾಯ ಹಸ್ತ ಚಾಚುತ್ತಿರುವ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಚಂದ್ರಮೋಹನ್, ನೆನಪಲ್ಲಿ ಉಳಿಯುವಂತಹ ಕೆಲಸದಲ್ಲಿ ಪ್ರತಿಯೊಬ್ಬರೂ ತೊಡಗಬೇಕೆಂದು ಹೇಳಿದರು. ಕುಶಾಲನಗರ ಕಾರ್ಯನಿರತ ಪತ್ರಕರ್ತರ ಸಂಘದ ಹೋಬಳಿ ಘಟಕವು ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿದೆ. ಕುಶಾಲನಗರ ಸೇರಿದಂತೆ ಸುತ್ತಮುತ್ತಲ ವ್ಯಾಪ್ತಿಯಲ್ಲಿ ಸಂಘ ಸಂಸ್ಥೆಗಳ ಜೊತೆಗೂಡಿ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ನಡೆಸಲು ನಿರ್ಧರಿಸಿದ್ದು, ಈಗಾಗಲೇ ಹಲವು ಕಾರ್ಯಕ್ರಮಗಳು ನಡೆದಿವೆ ಎಂದರು.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳೋದಾದರೆ ಒಂದು ಕಡೆ ದುಃಖಕರ ವಿಷಯ. ಯಾಕೆಂದರೆ ಒಂದು ಮಗಳ ಬಗ್ಗೆ ನೆನಪು ಮಾಡುವಂತಹ ದಿನ, ಅದು ಒಳ್ಳೆಯ ಕಾರ್ಯಕ್ರಮ ಕೂಡ. ಇನ್ನೊಂದು ಕಡೆ ನಾವು ನಮ್ಗೆ ನಮ್ಮ ಸಂಘಕ್ಕೆ ಇಪ್ಪತ್ತೈದು ವರ್ಷ ಆಗಿದೆ, ಅದನ್ನು ಇಲ್ಲಿ ಸಂಭ್ರಮಿಸುವ ದಿನ, ಅದು ನಿಮ್ಮ ಜೊತೆಗೆ. ಅಂದರೆ ಎರಡೂ ಒಂಥರ ಜೀವನದಲ್ಲಿ ಪ್ಯಾರಲಲ್ ಆಗಿ ಹೋಗೋದು, ಒಂದು ದುಃಖ ಒಂದು ಸುಖ ಅಂತ. ಇಲ್ಲಿ ನಮ್ಮ ಎದುರುಗಡೆ ಒಟ್ಟಾರೆ ಒಂದು ಹದಿನೈದು ಪತ್ರಿಕಾ ಮಾಧ್ಯಮದವರು ಕೂತಿದ್ದಾರೆ. ಈ ಶಾಲೆಗೆ ಅಷ್ಟು ವ್ಯವಸ್ಥಿತ ಅವ್ರು ಬರಬೇಕಾದ್ರೆ ದೊಡ್ಡ ಅದು ಸಾಧನೆಯೇ. ಯಾಕೆಂದರೆ ಅವ್ರು ಬಂದು ಕೂತಿದ್ದಾರೆ, ನಮ್ಮ ಸಂಘದ ಇಡೀ ಪದಾಧಿಕಾರಿಗಳು ಬಂದು ಕೂತಿದ್ದಾರೆ, ಒಂದು ಫೌಂಡೇಶನ್ದು ಪದಾಧಿಕಾರಿ ಕೂತಿದ್ದಾರೆ, ಇಲ್ಲಿ ಊರಿನವರು ಕೂತಿದ್ದಾರೆ, ಚಿಕ್ಕ ಮಕ್ಕಳು ಮತ್ತು ಅಧಿಕಾರಿ ವರ್ಗ ಎಲ್ಲ ಇದೆ. ಇವತ್ತು ಕೆಳಗಡೆ ಕೂತಿರ್ಬೋದು ನೀವು, ನಾಳೆ ಅಲ್ಲಿ ಕೂರ್ತೀರಾ, ಒಂದು ದಿನ ಇಲ್ಲಿ ಕೂರ್ತೀರಾ, ಮತ್ತೆ ಇನ್ನೆಲ್ಲೋ ಕೂರ್ಬೋದು. ಅದು ದೇಶದ ಯಾವ ಯಾವ ಆಡಳಿತ ಚುಕ್ಕಾಣಿ ಇದೆ ಅಲ್ಲೆಲ್ಲ ಕೂರುವಂಥ ಅವಕಾಶ. ಅದಕ್ಕೆ ಇಂಥ ಕಾರ್ಯಕ್ರಮಗಳೆಲ್ಲ ಒಂಥರ ಸಮಂಜಸ ಆಗ್ತದೆ. ಯಾಕಂದರೆ ಕಾರ್ಯಕ್ರಮದಲ್ಲಿ ನಾವೇನೋ ಬರ್ಬೋದು, ಹೋಗ್ಬೋದು, ಆದರೆ ಅಲ್ಲಿ ಏನೋ ಒಂದು ಅಂಶ ಬಾಕಿಯಾಗಿ ಹೋಗುತ್ತೆ, ಅದು ನೆನಪು. ಇವತ್ತು ಚುಕ್ಕಿ ಹೆಸರಲ್ಲಿ ಒಂದು ನೆನಪು ಕಾರ್ಯಕ್ರಮ ಆಗುತ್ತೆ. ನಿಮಗೆ ಬೇಕಾದ ಸಹಕಾರ ಸರ್ಕಾರ ಕೊಡ್ತದೆ, ಅದ್ರ ಜೊತೆಗೆ ಈ ಸಂಘ ಸಂಸ್ಥೆಗಳಿಂದ ಕೊಡ್ತಾರೆ. ನಾವು ಕೂಡ ಮಾನಸಿಕವಾಗಿ ಬೆಂಬಲ ಕೊಡುವಂಥ ನಿತ್ಯವಾಗಿ, ಅದು ಇಲ್ಲಿ ಯಾವುದೇ ಸಮಸ್ಯೆಗಳಾಗಲಿ ನಮಗೆ ಇನ್ನೂ ಹತ್ತಿರವಾದ ಶಾಲೆ ಇದು, ಇಲ್ಲಿ ಏನೇ ಸಮಸ್ಯೆ ಆದರೂ ನಾವು ನಡುರಾತ್ರಿ ಕೂಡ ಬರ್ಬೋದು. ಆ ಥರ ಒಂದು ಸಂಬಂಧ ಬೆಳೆಸುವಂತಹ ಕಾರ್ಯಕ್ರಮಗಳಿದು. ಈ ಸಂ ಈ ಸಂದರ್ಭ ಇಲ್ಲಿ ಯಾರಿದ್ದಾರೆ ಅಂತ ಅನ್ನೋದು ಮುಖ್ಯ ಅಲ್ಲ, ಏನಾಯಿತು, ಏನು ನಮಗೆ ಕೊಟ್ಟಿದ್ದಾರೆ, ಅದನ್ನ ಯಾವ ರೀತಿ ಸದುಪಯೋಗ ಮಾಡಬೇಕು, ಅದನ್ನು ನಾವು ನಮ್ಮ ಹಿರಿಯರಿಗೆ ಮತ್ತು ನಮ್ಮ.
ಬೆಂಗಳೂರಿನ ಹರ್ಷಾಲಿ ಫೌಂಡೇಶನ್ನ ಸುಧಾಮಣಿ ಲೋಕೇಶ್ ಮತ್ತು ಲೋಕೇಶ್ ಅವರು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿದ್ದು ಬಡ ವಿದ್ಯಾರ್ಥಿಗಳಿಗೆ ನೆರವಾಗಲಿದೆ ಎಂದರು.
ಗಾರಿಕೆಯಲ್ಲಿ ನಾವು ದೇವರನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಠಗಳಿಗೆ ನಾವು ಆ, ಏನು ಸಹಾಯ, ಧನ ಸಹಾಯ ಮಾಡೋಕ್ಕಿಂತ ಈ ರೀತಿ ಆಯ್ದ ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವು ಏನು ಧನ ಸಹಾಯ ಮಾಡಿ ಅಥವಾ ಅವರ ಆ ಮೂಲಕ ಬುಕ್ಕು ಇಂಥವುಗಳನ್ನ ಕೊಟ್ಟಂಥ ಸಂದರ್ಭದಲ್ಲಿ ಅವರಲ್ಲಿ ಎಷ್ಟು ವಿದ್ಯೆನ, ಎಷ್ಟು ಆರೋಗ್ಯಕರ ಸಮಾಜ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅವ್ರು ನೆನೆಸ್ಕೊಳ್ಳೋದೇ ಇಲ್ಲ. ಈ ಥರ ಆಗೋಗಿದ್ದಾರೆ ನಮ್ಮ ಪರಿ ನಮ್ಮ ಸಮಾಜ. ಇದನ್ನ ಇನ್ನೂ ನೀವುಗಳು ಓದಿ ಬದಲಾಯಿಸಲೇಬೇಕು ಸಮಾಜನ. ಇದಕ್ಕೆ ನೀವು ಕಂಕಣಬದ್ಧರಾಗಿ ಈಗ ನಮ್ಮ ಹರ್ಷಾಲಿ ಫೌಂಡೇಶನ್ನು ಆಯ್ಕೆ ಮಾಡ್ಕೊಂಡಿರೋದು ಆಯ್ದ ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದೆ. ಇದು ಎಲ್ಲ ಕಡೆನೂ ಹೋಗಿ ಕೊಡುವಂಥ ಸಂದರ್ಭದಲ್ಲಿ ನಮಗೆ ಒಂದೊಂದು ಶಾಲೆನೂ ಕೂಡ, ಶಾಲಾ ಮಕ್ಕಳು ಕೂಡ ಒಂದು ಡಿಫ್ರೆಂಟ್ ಆಗಿದ್ದಾರೆ ಮಕ್ ಮೇಡಮ್, ತುಂಬ ಡಿಫ್ರೆಂಟ್ ಆಗಿದ್ದಾರೆ. ನಮ್ಮಲ್ಲಿ ಒಂದು ಶಾಲೆಗೆ ಹೋದೋ, ಸರ್ಕಾರಿ ಶಾಲೆ ಅಂತಂದ್ರು ಎರಡು ಶಾಲೆಗೆ ಹೋದೋ, ಅದನ್ನು ನಮ್ಗೆ ಸರ್ಕಾರಿ ಶಾಲೆ ಅಂತ ಹೇಳಲಿಕ್ಕೆ ಆಶ್ಚರ್ಯ ಆಗೋಯ್ತು. ಯಾಕಂದರೆ ಪೂರ್ಣ ಪ್ರಮಾಣದ ಇಂಗ್ಲೀಷ್ ಮಾತಾಡ್ತಿದ್ದಾರೆ ಮಕ್ಕಳು. ಆ ಒಳಗೆ ಎಂಟ್ರಾಗಿದ್ದಂಗೆನೆ ನಮಗೆ ಇಂಗ್ಲಿ ಹೊರಗಡೆ ಹೋಗೋವರೆಗೂ ಮಕ್ಕಳೆಲ್ಲರೂ ಕೂಡ ಒಂದರಿಂದ ಐದನೇ ತರಗತಿ ಮಕ್ಕಳು, ಕಿರಿಯ ಪ್ರಾಥಮಿಕ ಶಾಲೆ ಅದು, ಎರಡು ಶಾಲೆಯಲ್ಲೂ ನಾವು ಇದನ್ನು ಗಮನಿಸ್ತು. ನಾವು ಆಯ್ಕೆ ಮಾಡ್ಕೊಂಡಿರೋ ಶಾಲೆಯಲ್ಲಿ ಪೂರ್ಣ ಇಂಗ್ಲೀಷು. ಈ ರೀತಿ ಇಂಗ್ಲೀಷ್ ಬೇಕೇ ಬೇಕು ಅಂತ ನಾನು ಹೇಳ್ತೀನಿ. ಅಲ್ಲೊಬ್ರು ಹೇಳಿದ್ರು ಇಂಗ್ಲೀಷ್ ಅದು ಬರೀ ವ್ಯಾವಹಾರಿಕ ಸಾಕು ಅಂತ. ಈಗ ನಾವು ಬೆಂಗಳೂರಲ್ಲಿ ನೀವು ಮಕ್ಕಳ ಜೊತೆ ಕಾಂಪೀಟ್ ಮಾಡಬೇಕು ಅಂತಂದರೆ ಈ ಭಾಗದ ಮಕ್ಕಳು ಇಂಗ್ಲೀಷ್ ಕಲೀಲೇಬೇಕು.
ಸುಮಾರು ಏಳು ಶಾಲೆನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಏಳು ಶಾಲೆ, ಜೋಡಿಗುಬ್ಬಿ ಒಂದು ಸರ್ಕಾರಿ ಶಾಲೆ, ವಾಲೆಹಳ್ಳಿ ಸರ್ಕಾರಿ ಶಾಲೆ, ಜಿ ಜಿ ಕೊಪ್ಪಲು, ಆಮೇಲೆ ಜನ್ನಾವರ, ನಂತರ ಈ ಶಾಲೆ. ಬೆಂಗಳೂರಲ್ಲಿ ಒಂದು ಶಾಲೆ ಆಯ್ಕೆ ಮಾಡ್ಕೊಂಡಿದ್ದೀವಿ, ಅದು ಕೊಡಿಗೆಹಳ್ಳಿ ಶಾಲೆ. ರಾಯಚೂರು, ಗುಲ್ಬರ್ಗ, ಯಾದಗಿರಿ ಆ ಕಡೆಯಿಂದ ಬರುವಂಥ ಕಾರ್ಮಿಕರ ಮಕ್ಕಳವರು ಗುಡಿಸ್ಲು ಹಾಕ್ಕೊಂಡಿರ್ತಾರೆ. ಅಂಥ ಮಕ್ಕಳು ಸುಮಾರು ಒಂದು ಇನ್ನೂರೈವತ್ತು ಮಕ್ಕಳಿದ್ದಾರೆ. ಅಲ್ಲಿಗೆ ನಾವು ಆ ಗುಡಿಸ್ಲ ಹತ್ರನೇ ಹೋಗಿ ಕೊಟ್ಟು ಬರುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಹರ್ಷಾಲಿ ನೆನಪಿಗಾಗಿ ನಾವೇನು ಈ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾಯಿದ್ದೀವಿ, ಅದಕ್ಕೆ ತಾಲೂಕು ಪತ್ರಕರ್ತ, ಜಿಲ್ಲಾ ಮತ್ತು ತಾಲೂಕು ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಸಂಘ ಕೊಡಗು ಜಿಲ್ಲೆ ಕೊಡಗು ಇವರು ಸಹಯೋಗವನ್ನು ಈ ಸಲ ನಮ್ಮ ಜೊತೆ ಹೋದ ಸಲನೂ ಈ ಸಲನೂ ಕೈ ಜೋಡಿಸಿದ್ದಾರೆ, ಎರಡು ಸಲನೂ. ಈ ಸಲ ಬೆಂಗಳೂರಲ್ಲಿ ನಾವು ಕಾರ್ಯಕ್ರಮ ಮಾಡುವಾಗ ಬೆಂಗಳೂರು ಕಾರ್ಯನಿರತ ಪತ್ರಕರ್ತರ ಸಂಘದ ಖಜಾಂಚಿಯವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವರು ಬಂದು ಅವರು ಸಹ ಮುಂದಿನ ವರ್ಷದಿಂದ ನಾನು ನೀವು ಏನು ಕಾರ್ಯಕ್ರಮ ಮಾಡ್ತೀರಾ, ಆ ಕಾರ್ಯಕ್ರಮದಲ್ಲಿ ಏನು ಈ ಥರ ನೀವು ಸನ್ಮಾನ, ವಿಶೇಷ ಸನ್ಮಾನ ಅಂತ ಅಂದ್ಕೊಂಡಿರ್ತೀರ. ನೆಕ್ಸ್ಟ್ ಸಲ ನಿಮ್ಮ ಹರ್ಷಾಲಿ ಫೌಂಡೇಶನ್ ಯಾವ್ಯಾವ ಶಾಲೆ ಕೊಡ್ತೀರಾ ನೋಟ್ಬುಕ್ಗಳನ್ನು, ಆ ಶಾಲೆ ಮಕ್ಕಳಲ್ಲಿ ಯಾರು ವಿಶೇಷವಾಗಿ ಒಂದು ಸಾಹಸ ಮತ್ತು ಒಳ್ಳೆ ವಿದ್ಯಾಭ್ಯಾಸದಲ್ಲಿ ಮುಂದಿರ್ತಾರೋ ಅಂಥವ್ರಿಗೆ ನಾವು ಒಂದು ಬಹುಮಾನ ಒಂದು ಸಾವಿರ ರೂಪಾಯಿ ಹಾಗೂ ಸನ್ಮಾನವನ್ನು ಮಾಡ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ.
ಇದೇ ಸಂದರ್ಭ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಶಾಲಾ ಪರಿಕರ ಹಾಗೂ ನೋಟ್ಬುಕ್ಗಳನ್ನು ವಿತರಿಸಲಾಯಿತು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ರಾಜೇಂದ್ರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೀಲಾ ನಂದೀಶ್, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ದೈಹಿಕ ಶಿಕ್ಷಣ ಹಾಗೂ ಕ್ರೀಡಾ ವಿಭಾಗದ ಉಪನಿರ್ದೇಶಕ ಪ್ರಸಾದ್ ಸಾಲಿಯಾನ್, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಎಚ್ಎಲ್ ಸೀತಮ್ಮ, ಶಾಲೆಯ ಮುಖ್ಯ ಶಿಕ್ಷಕಿ ರಮ್ಯಾ ರೈ, ದೈಹಿಕ ಶಿಕ್ಷಕಿ ಸುಮಾರಾಣಿ, ಕುಶಾಲನಗರ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ವನಿತಾ ಚಂದ್ರಮೋಹನ್, ಉಪಾಧ್ಯಕ್ಷ ರಾಜು ರೈ, ಹರ್ಷಾಲಿ ಫೌಂಡೇಶನ್ ಪ್ರಮುಖರು ಮತ್ತಿತರರು ಇದ್ದರು.